ನಮಸ್ಕಾರ ರೀ ಎಲ್ಲರಿಗೂ, Vaishnavi Food Wolrd ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತ್ ಅದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ಸಬ್ಬಸ್ಗಿ ಪಲ್ಯನ ಬ್ಯಾಳಿ ಹಾಕಿ ಹೆಂಗೆ ಮಾಡೋದಪ್ಪ ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಕತ್ತಿದೆ. ಈಗ ನೋಡ್ರಿ, ಒಂದು ಬಾಳ್ಗೆ ಇಟ್ಕೊಂಡಿನಿ, ಅದಕ್ಕೀಗ ಎಣ್ಣೆ ಹಾಕೊಳತ್ತೀನಿ ರೀ. ಕರೆಕ್ಟ್ ನಿಮ್ಗೆ ಅಳತಿ ಹೇಳ್ಬೇಕಂದ್ರೆ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೋರಿ. ಈಗ ಉಪ್ಪಿಟ್ಟು ತಿಂತೇವಲ್ರಿ, ಆ ಚಮಚೆಲೆ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಚಲೋತ್ನಂಗೆ ಕಾಯ್ಬೇಕು ನೋಡ್ರಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು ಸಣ್ಣ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ತೊಗೊಂಡೇನ್ರಿ. ಒಂದು ಎರಡು ಹಸಿ ಮೆಣಸಿನ್ಕಾಯಿ ಖಾರ ಅದಾವ್ರಿ, ಇವನು ಸಣ್ಣಗೆ ಹೆಚ್ಚಿ ತೊಗೊಂಡೇನ್ರಿ. ಮತ್ತು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸಣ್ಣಗೆ ಜಜ್ಜಿ ತೊಗೊಂಡೇನಿ. ಹಿಂಗೆ ಜಜ್ಜಿ ತೊಗೊಂಡ್ರೆ ಭಾಳ ಚಲೋ ಆಗ್ತೈತ್ರಿ, ಎಣ್ಣೆ ಒಳಗೆ ಮಸ್ತ್ ಫ್ರೈ ಆಗ್ತೈತಿ. ಈಗ ಇವನ್ ಮೂರೂ ಎಣ್ಣೆ ಕಾದ್ಮೇಲೆ ಹಾಕೊಂಡು ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕು. ಈ ಉಳ್ಳಾಗಡ್ಡಿ ಮತ್ತು ಏನಂದ್ರೆ ಬೆಳ್ಳುಳ್ಳಿ ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ಅಲ್ಲಿ ಮಟನೂ ಇದನ್ನ ಚಲೋತ್ನಂಗೆ ಎಣ್ಣೆಗ ಫ್ರೈ ಮಾಡ್ಕೋಬೇಕು. ಹಸಿ ಮೆಣಸಿನ್ಕಾಯಿನೂ ಫುಲ್ ಫ್ರೈ ಆಗ್ಬೇಕು ನೋಡ್ರಿ. ಈ ಪ ಏನಂದ್ರೆ ಸೊಪ್ಪನ್ಯಾಗ ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಈಗ ಒಂದು ಚಮಚದಷ್ಟು ಉಪ್ಪು ಹಾಕೊಳಕತ್ತೀನಿ ನಾನಿಲ್ಲಿ. ಉಪ್ಪು ಹಾಕೊಳೋದ್ರಿಂದ ಏನಾಕತ್ತಪ್ಪ ಅಂತ ಹೇಳಿದ್ರೆ ಈ ಉಳ್ಳಾಗಡ್ಡಿನೂ ಲಘು ಫ್ರೈ ಆಗ್ತಾವ್ರಿ. ಮತ್ತು ಈಗ ಹಾಕೋದ್ರಿಂದ ಈಗ ಮಸ್ ಏನಂದ್ರೆ ಒಗ್ಗರಣೆಗೂ ಭಾಳ ಮಸ್ತ್ ಆಗ್ತೈತಿ ಉಪ್ಪು. ಈಗ ಒಂದು ಸ್ವಲ್ಪ ಏನಂದ್ರೆ ಅರ್ಶಿಣ ಪುಡಿ ಹಾಕ್ಬೇಕ್ರಿ. ಅರ್ಶಿಣ ಪುಡಿ ಹಾಕಿದ್ಮೇಲೆ ನೋಡ್ರಿ ಕಲರ್ ಎಷ್ಟು ಮಸ್ತ್ ಆತಿದೆ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದ. ಈಗ ನೋಡ್ರಿ ಇದೆಲ್ಲ ಆದಮೇಲೆ ನಾನೀಗ ಇದು ಏನಂದ್ರೆ ಬ್ಯಾಳಿ ರೀ, ತೊಗರಿ ಬ್ಯಾಳಿನ ಒಂದು ತಾಸು ನೆನೆ ಇಟ್ಕೊಂಡಿದ್ದೆ. ಈಗ ಒಂದು ತಾಸು ಚಲೋ ನಂಗೆ ತೊಳೆದು ನೆನೆ ಇಟ್ಕೊಂಡಿದ್ದೆ. ಈಗ ಎರಡು ಕಟ್ಟನಷ್ಟೇ ನಾನು ಸಬ್ಬಸ್ಗಿಗೆ ಒಂದು ಹಿಡಿಯಷ್ಟು ನಮ್ಮ ಒಂದು ಮುಷ್ಟಿಯಷ್ಟು ಬ್ಯಾಳಿನ ಹಾಕಿದ್ರೆ ಸಾಕು. ಒಂದು ಸ್ವಲ್ಪ ಅಲ್ಲಲ್ಲಿ ತಿನ್ನಕ್ಕೆ ಬಂದ್ರೆ ಸಾಕ್ರಿ. ಇವ ಭಾಳ ಇಲ್ಲಾಂದ್ರೆ ಇವ ಬ್ಯಾಳಿ ಬ್ಯಾಳಿ ಆಗ್ಬಿಡ್ತೈತಿ. ಹಾಗಾಗಿ ಸ್ವಲ್ಪ ಒಂದು ಮುಷ್ಟಿಯಷ್ಟು ಹಾಕಿದ್ರೆ ಸಾಕು. ಈಗ ನೋಡ್ರಿ ಇದೆಲ್ಲ ಹಾಕಿ ಚಲೋ ಹೊತ್ನಂಗೆ ಕೈಯಾಡಿಸಿ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಇಡ್ಬೇಕು ಇದನ್ನಷ್ಟೆ. ಅಂದ್ರೆ ಬ್ಯಾಳಿ ಚಲೋ ಹೊತ್ನಂಗೆ ಫ್ರೈ ಆಗ್ಬೇಕಷ್ಟೇ ರೀ, ಮತ್ತೇನಿಲ್ಲ. ಬ್ಯಾಳಿ ಭಾಳ ಹೊತ್ತನ ಕುದಿಯೋಕ್ಕೂ ಬಿಡಬೇಡ್ರಿ. ಮತ್ತೀಗ ನೋಡ್ರಿ ಒಂದು ಹನಿನೂ ನೀರು ಹಾಕಿಲ್ಲ ನಾನು, ಹಂಗೆ ಮಾಡಾತೀನಿ ರೀ. ಒಟ್ಟ ನೀರು ಹಾಕಬೇಡ್ರಿ, ಫುಲ್ ಮೆತ್ತಗೆ ಚಲೋನ ಆಗಂಗಿಲ್ಲ. ನೀರು ಹಾಕ್ಲಾರ್ದ ಎಣ್ಣಾಗ ಕಾ ಏನಂದ್ರೆ ತಾಳಸ್ಬೇಕು ನೋಡ್ರಿ ಇದನ್ನ. ಈಗ ಎಲ್ಲ ಫ್ರೈ ಆತ್ರಿ. ಈಗ ಇದಕ್ಕೆ ನೋಡ್ರಿ ನಾನು ಎರಡು ಕಟ್ನಷ್ಟು ಸಬ್ಬಸ್ಗಿನ ಚಲೋತ್ನಂಗೆ ಸೋಸಿ ತೊಳೆದು, ಮತ್ತು ಮಣ್ಣು ಭಾಳ ಇರ್ತೈತ್ರಿ, ಚಲೋತ್ನಂಗೆ ತೊಳೆದು ಇದನ್ನ ನೀರು ಬಸ್ಯಾಕೆ ಇಟ್ಕೊಂಡಿದ್ದೆ ರೀ ಎರಡು ಕಟ್ನಷ್ಟು. ಈಗ ಇದನ್ನು ಇದಕ್ಕೆ ಹಾಕಿ ಚಲೋತ್ನಂಗೆ ಕೈಯಾಡ್ಸಾತೀನಿ ರೀ. ಫುಲ್ ಎಲ್ಲ ಕಾ ಏನಂದ್ರೆ ಮಿಕ್ಸ್ ಆಗ್ಬೇಕು. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಒಂದು ಬೆಲ್ ಐಕನ್ ಇರ್ತೈತೆ ನೋಡ್ರಿ, ಅದನ್ನೂ ಪ್ರೆಸ್ ಮಾಡ್ರಲ್ಲ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದ್ಲು ನೋಟಿಫಿಕೇಶನ್ ಬರ್ತೈತ್ರಿ, ನೀವ ಮೊದ್ಲು ನನ್ನ ವಿಡಿಯೋ ನೋಡ್ಬೋದು ನೋಡ್ರಿ.
ಈಗ ನೋಡ್ರಿ, ಎಲ್ಲ ಚಲೋತ್ನಂಗೆ ಇದನ್ನ ಕೈಯಾಡ್ಸಿ ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿಡ್ಬೇಕ್ರಿ. ಇದು ಹೆಂಗೆ ಬೆಂದೈತಪ್ಪ ಅಂತ ತಿಳ್ಕೊಬೇಕಂದ್ರೆ ಇದು ಮ್ಯಾಲೆಲ್ಲ ಏನಂದ್ರೆ ನೀರಿನ ಅಂಶ ಹೋಗಿ ಬರೇ ಎಣ್ಣೆ ಬಿಟ್ಕೊಂತೈತ್ರಿ. ನೋಡ್ರಿ, ಫುಲ್ ಸೊಪ್ಪು ಸ್ವಲ್ಪ ಆಗಿರ್ತೈತಿ. ಇಷ್ಟಾದ್ರೆ ಸಾಕು ನೋಡ್ರಿ. ಬಿಸಿ ಬಿಸಿ ಮಸ್ತಾಗಿ sabbasige palya ರೆಡಿ ಆಗೈತಿ. ಬಿಸಿ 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 ರೊಟ್ಟಿ ಒಳಗೆ ಒಂದು ಸ್ವಲ್ಪ ಇದನ್ನ ಹಾಕೊಂಡು ತಿಂದ್ರೆ ಎಷ್ಟು ರೊಟ್ಟಿ ತಿಂತೀವಪ್ಪ ಅನ್ನೋದ ಗೊತ್ತಾಗಿಲ್ರಿ, ಅಷ್ಟು ಮಸ್ತ್ ಆಗ್ತೈತಿ. ನೀವು ಮಾಡ್ಕೊರಿ. ಮತ್ತು ನೆಕ್ಸ್ಟ್ ಒಂದು ಚಲೋ ರೆಸಿಪಿ ಒಂದಿಗೆ ಮಸ್ತ್ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.